Hi friends, ಎಲ್ಲರಿಗೂ ನಮಸ್ಕಾರ. Welcome back to my channel SS Fashion Tech. Friends, ಇವತ್ತಿನ ವಿಡಿಯೋದಲ್ಲಿ ಸಾಮಾನ್ಯವಾಗಿ ಬಟ್ಟೆ ಏನಾದರೂ ಡ್ಯಾಮೇಜ್ ಆಗಿದೆ ಮನೆಯಲ್ಲಿ, ಸಾಮಾನ್ಯವಾಗಿ ಒಂದೊಂದ್ಸಲಿ ಡ್ಯಾಮೇಜ್ ಆಗ್ಬಿಡುತ್ತೆ, ಎಲ್ಲಾದರೂ ಏನಾದರೂ ಸಿಕ್ಕಾಕೊಂಡು ಈ ಹೋಲ್ ಅನ್ನೋದು ಆಗ್ಬಿಡುತ್ತೆ. ಬಟ್ಟೆ ಅನ್ನೋದು ನೋಡಿ ಈ ರೀತಿ ಕಿತ್ಕೊಂಬಂದಿರುತ್ತೆ. ಸೊ ಈ ಥರ ಆದಾಗ ನಾವು ಹೇಗೆ ಮನೆಯಲ್ಲೇ ನಾರ್ಮಲ್ ಮಿಷಿನಲ್ಲೇ ಹೇಗೆ ಇದನ್ನು ಫಿಲ್ ಮಾಡ್ಬೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದನ್ನು Darning ಅಂತಲೂ ಕರೀತಾರೆ. Darning ಮಾಡಿಸೋದಕ್ಕೆ ಸುಮಾರು ದುಡ್ಡು ತೊಗೊತಾರೆ ಫ್ರೆಂಡ್ಸ್. ನಾವೇ ಮನೆಯಲ್ಲಿ ಒಂದು ಏನಿದೆ ಪ್ಲ್ಯಾನಿಂಗು ಅದ್ರ ಪ್ರಕಾರ ಮಾಡಿಕೊಂಡ್ರೆ ಸೊ ಅದು ನೀಟಾಗಿ ಫಿಲ್ ಆದರೆ ನೀಟಾಗೂ ಚೆನ್ನಾಗೂ ಕಾಣುತ್ತೆ. ಸೊ ಅದನ್ನು ನಾವು ನಾರ್ಮಲ್ ಮಿಷಿನಲ್ಲಿ ಯಾವ ರೀತಿ ಮನೆಯಲ್ಲೇ ಮಾಡ್ಕೊಬೋದು ಅನ್ನೋದನ್ನು ಈಗ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನಾನಿಲ್ಲಿ ಪೇಪರ್ ಕ್ಯಾನ್ವಾಸು ತೊಗೊಂಡಿದ್ದೀನಿ. ಈ ಹೋಲ್ ಏನಿದೆ ಇದಕ್ಕೆ ಆಗುವಷ್ಟು ನಾನು ಇಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ಮತ್ತು ಅದೇ ಕಲರು ಸೇಮ್ ಏನಿದೆ ಕ್ಲಾತು ಇದೇ ಕಲರು ದಾರನ ತೊಗೋಬೇಕು ಫ್ರೆಂಡ್ಸ್. ನೋಡಿ, ಇದಿಷ್ಟು ನಾನು ತೊಗೊಂಡಿದ್ದೀನಿ. ಇದು ಗಮ್ ಇರೋ ಸೈಡು. ಸೊ ಈ ಗಮ್ ಇರೋ ಸೈಡನ್ನು ನಾವು ಈ ಕಡೆ ಸೈಡು ಇಟ್ಕೊಂಡ್ಬಿಟ್ಟು ಇದನ್ನು ಐರನ್ ಮಾಡ್ಕೋಬೇಕು. ಇದನ್ನು ನಾನೀಗ ಐರನ್ ಮಾಡ್ಕೊಂಬರ್ತೀನಿ. ಸೊ ನೋಡಿ ಫ್ರೆಂಡ್ಸ್, ಈಗ ನಾನಿಲ್ಲಿ ಐರನಿಂಗ್ ಮಾಡ್ಕೊಂಡಿದ್ದೀನಿ. ಐರನ್ ಮಾಡ್ಕೊಂಡ್ಮೇಲೆ ಯಾವ ರೀತಿ ಇದನ್ನು ಹೊಲಿಬೇಕು ಅನ್ನೋದು ಒಂದು ತೋರಿಸ್ತಾ ಇದ್ದೀನಿ. ಸೊ ಈಗ ಬನ್ನಿ. ಸಾಮಾನ್ಯವಾಗಿ ಈ ಥರ ಹೋಲ್ ಏನಾದರೂ ಆದರೆ ಎಂಬ್ರಾಯ್ಡಿಂಗ್ ಇರುತ್ತಲ್ವ, ಆ ಎಂಬ್ರಾಯ್ಡಿಂಗಲ್ಲೂ ಡಿಸೈನ್ ಅನ್ನೋದನ್ನು ಮಾಡಿಸ್ಕೊತಾರೆ. ಆದರೆ ಸೀರೆಯಲ್ಲಿ ಎಂಬ್ರಾಯ್ಡಿಂಗ್ ಇಲ್ಲ, ಬರೀ ಪ್ಲೈನ್ ಇದೆ, ಈ ಥರ ಡಾಟ್ ಡಾಟ್ ಇದೆ ಅಂದರೆ ಯಾವ ರೀತಿ ಹೊಲಿಬೇಕು, ಫಿಲ್ ಮಾಡಬೇಕು ಅನ್ನೋದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ನೋಡಿ, ಇಲ್ಲಿ ಡಾಟ್ ಏನಿದೆ ಈ ಒಂದು ಡಾಟನ್ನು ನಾವೀಗ ಸೇಮ್ ಇದು ಯಾವ ಕಲರ್ ಇದೆ ಅದೇ ಕಲರ್ ಥ್ರೆಡ್ ತೊಗೊಂಡ್ಬಿಟ್ಟು ನಾವೀಗ ಇಲ್ಲಿ ಫಿಲ್ ಮಾಡಬೇಕಾಗತ್ತೆ ಫ್ರೆಂಡ್ಸ್. ಫಸ್ಟು ಈ ಒಂದು ಎಡ್ಜ್ ಏನಿದೆ ಇಲ್ಲಿಂದ ನಾವು ಹೊಲಿಗೆ ಅನ್ನೋದನ್ನು ಫಿಲ್ ಮಾಡ್ತಾ ಹೋಗ್ಬೇಕು. ನಾರ್ಮಲ್ ಮಿಷಿನಲ್ಲೇ ನಾವು ಇದನ್ನು ಈಸಿಯಾಗಿ ಮಾಡ್ಕೊಬೋದು. ಯಾವ ರೀತಿ ಅನ್ನೋದನ್ನು ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಈಗ ನಾನು ಏನಿದೆ ಈ ಸೂಜಿ ಒಳಗೆ ಹಾಕ್ಬಿಟ್ಟು ದಾರನ ಹಿಂದೆ ಹಾಕೊಂಡಿದ್ದೀನಿ. ಈಗ ನಾವು ಇದನ್ನು ಹೊಲಿಗೆ ಏನಿದೆ ಹಿಂದೆ ಮುಂದೆ ಹಾಕ್ತಾ ಹೋಗ್ಬೇಕು. ಸೊ ಜಾಗ ನಿಮಗೆ ಗೊತ್ತಾಗುತ್ತೆ. ಫೂಟು ಏನಿದೆ ಅದನ್ನು ನೀವು ಸ್ವಲ್ಪ ಎತ್ತಬೇಕಾಗುತ್ತೆ ಈ ರೀತಿ, ತುಂಬ ಜಾಸ್ತಿ ಎತ್ತಬಾರ್ದು ಫೋಟೋ. ಸೊ ಈ ರೀತಿ ಪಕ್ಕ ಪಕ್ಕ ನೀವು ಹೊಲ್ಕೊಂತ ಹೋಗ್ಬೋದು. ಇಲ್ಲ ನಿಮಗೆ ಫೂಟ್ ಎತ್ತಿ ಹೊಲಿಯಕ್ಕೆ ಬರ್ತಾ ಇಲ್ಲ ಅಂದರೆ ಸೊ ಈ ಕಡೆ ಒಂದ್ಸಲಿ ಹೊಲಿಗೆ ಮತ್ತೆ ಪಕ್ಕದಲ್ಲಿ ಒಂದ್ಸಲಿ ಹೊಲಿಗೆ ಈ ರೀತಿ ಹಾಕೊಂತ ಹೋಗ್ಬೇಕು. ಅವಾಗ ಅದು ಫಿಲ್ ಆಗ್ತಾ ಹೋಗುತ್ತೆ.
ಗಂಟು ಹೊಲಿಗೆ ಹಾಕೋ ಅಭ್ಯಾಸ ಇಲ್ಲ ಅಂದರೆ ಈ ರೀತಿ ಮಾಡಿ ಪಕ್ಕ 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 ಏನಿದೆ ಅದನ್ನು ಹೊಲಿಗೆ ಹಾಕ್ತಾ ಹೋಗ್ಬೇಕು. ಆ ಹೋಲ್ ಅನ್ನೋದು ಫುಲ್ಲು ಫಿಲ್ ಆಗಬೇಕು. ಮತ್ತು ಪೇಪರ್ ಏನೇ ಕಾಣಿಸ್ತಾ ಇದೆ ಅಲ್ವಾ, ಅದು ಕಾಣಿಸ್ಬಾರ್ದು. ಆ ರೀತಿ ಹೊಲಿಗೆ ಅನ್ನೋದು ಹಾಕಬೇಕಾಗತ್ತೆ. ಅವಾಗ ಅದು ಬ್ಯಾಕ್ ಸೈಡ್ ಇರೋದ್ರಿಂದ ಆ ಪೇಪರ್ ಏನು ಕಾಣೋದಿಲ್ಲ. ಅದು ನೆಕ್ಸ್ಟು ಪೇಪರ್ ಏನಿದೆ ಹಿಂದೆ ಅದನ್ನು ನಾವು ಅದೇ ಶೇಪಿಗೆ ಕಟ್ ಮಾಡಿದರೆ ಅದು ಕಾಣೋದಿಲ್ಲ ಫ್ರೆಂಡ್ಸ್. ನೋಡಿ, ಈ ರೀತಿ ನೀಟಾಗಿ ಫಿಲ್ ಮಾಡ್ಕೊತ ಬರ್ಬೇಕು ಅದನ್ನು. ಸೊ ಯೂನಿಫಾರ್ಮ್ ಆಗಿ ನೀವು ಹೊಲಿತಾ ಹೋಗ್ಬೇಕಷ್ಟೇ, ಏನಿಲ್ಲ. ಸೊ ಅದೇ ಕಲರ್ ದಾರ ಇರೋದ್ರಿಂದ ಅದು ಸೇಮ್, ಅದು ಏನಿದೆ ವ್ಯತ್ಯಾಸ ಅನ್ನೋದು ಕಾಣೋದಿಲ್ಲ. ಕರೆಕ್ಟಾಗಿ ಅದು ಫಿಲ್ ಆಗ್ಬಿಟ್ರೆ ಅದೊಂಥರ ಡಿಸೈನ್ ಥರನೇ ಕಾಣುತ್ತೆ. ನೋಡಿ, ಸೇಮ್ ಮೆಥಡಲ್ಲೇ ಅದು ಫಿಲ್ ಮಾಡ್ತಾ ಹೋಗ್ಬೇಕಷ್ಟೇ, ಇನ್ನೇನು ಇಲ್ಲ. ಸೊ ಈಸಿಯಾಗಿ ನೀವು ಮಾಡ್ಕೊತ ಹೋಗೋದು ಈ ರೀತಿ. ಸೊ ಹೋಲ್ ಎಷ್ಟೇ ದೊಡ್ಡದಿದ್ರು ನೀವು ಈ ಒಂದು ಮೆಥಡ್ನ ಫಾಲೋ ಮಾಡಿ ಅದು ಹೋಲ್ ಏನಿದೆ ಅದನ್ನು ಫಿಲ್ ಮಾಡ್ಬೋದು. ಸೊ ಎಲ್ಲಾದರೂ ಏನಾದರೂ ಚೂಪನ್ನು ಸಿಗಾಕೊಂಡಾಗ ಬಟ್ಟೆ ಅನ್ನೋದು ಸಾಮಾನ್ಯವಾಗಿ ಹರಿದೋಗುತ್ತೆ. ಅದರಲ್ಲೂ ಹೊಸ ಬಟ್ಟೆ ಸಿಗಾಕೊಂಡು ಹರಿದೋಗ್ಬಿಡ್ತು ಅಂದರೆ ಎಷ್ಟು ಹೊಟ್ಟೆ ಹುರ್ಕೊಂತೀವಿ ನಾವು, ಇವಾಗ ಮೊನ್ನೆ ಏನೋ ರೀಸೆಂಟಾಗಿ ತೊಗೊಂಡಿರೋ ಬಟ್ಟೆ ಹರಿದೋಯ್ತಲ್ಲ ಅಂತ. ಸೊ ಅವಾಗ ಈ ರೀತಿ ಒಂದು ಇದು ಮಾಡ್ಕೊಂಡು ಪ್ರಯೋಗ ಮಾಡಿ ನೀವು ಬೇಕಿದ್ರೆ ಇದ್ರ ಮೇಲೆ ಏನಾದರೂ ಡಿಸೈನು ಟ್ಯಾಟೂ ಥರನೋ ಇಲ್ಲ ಏನಾದರೂ ಒಂದು ಹಚ್ಕೊಬೋದು. ಇಲ್ಲ ಅಂದರೆ ಮ್ಯಾಂಗೋ ಶೇಪಿಂದು ಇದು ಎಲ್ಲ ಸಿಗತ್ತೆ ನಿಮಗೆ, ಡಿಸೈನಿಂದು ಎಲೆಗಳು ಎಲ್ಲ ಸಿಗತ್ತೆ, ಆ ಥರದ್ದು ಕೂಡ ಹಾಕೋಬೋದು. ಸೊ ನಿಮಗೆ ಇಲ್ಲ ಏನು ಬೇಡ ಅಂತ ಅಂದರೆ ಈ ರೀತಿನೇ ಹಾಕೋಬೋದು. ನೋಡಿ ಫ್ರೆಂಡ್ಸ್, ಇದು ಒಂದು ಮನೆಯಲ್ಲಿ ಆರಾಮಾಗಿ ನೀವು ಮಾಡ್ಕೊಬೋದು. ಇದನ್ನೇ ನೀವು ಹೊರಗಡೆ ಏನಾದರೂ ಮಾಡಿಸಿದ್ರೆ ತುಂಬ ಕಾಸ್ಟ್ಲಿ. ಇದಕ್ಕೆ Darning ಮಾಡಿಸೋದಕ್ಕೆ ತುಂಬ ಜಾಸ್ತಿ ತೊಗೊತಾರೆ ಅಮೌಂಟು. ಅಂದರೆ ಹೋಲ್ ಏನಿದೆ ಅದ್ರ ಮೇಲೆ ಇದು ಫಿಲ್ ಮಾಡೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಹೋಲ್ ತುಂಬ ದೊಡ್ಡದಿತ್ತು ಅದನ್ನು ಫಿಲ್ ಮಾಡಿಸೋದಾದ್ರೆ ಅಮೌಂಟ್ ಅನ್ನೋದು ಜಾಸ್ತಿ ಇರುತ್ತೆ. ಸೊ ಹೋಲ್ ಸಣ್ಣ ಇದ್ದು ಆ ಬಟ್ಟೆ ತುಂಬ ಕಾಸ್ಟ್ಲಿ ಇದ್ದಿದ್ರೆ ಸೊ ಬಿಡೋಕೆ ಮನ್ಸು ಬರಲ್ಲ. ಆವಾಗ ನೀವು ಈ ಒಂದು ಮೆಥಡಿಂದ ನೀವೇ ಮನೇಲಿ ಮಿಷಿನ್ ಇದ್ರೆ ಮಾಡಿಸ್ಕೊಬೋದು, ಇಲ್ಲ ಟೈಲರಿಗೆ ಹೇಳಿ ಈ ರೀತಿ ನೀವು ಹೊಲಿಸ್ಕೊಬೋದು. ಪಕ್ಕ ಪಕ್ಕ ಹೊಲಿಗೆ ಅನ್ನೋದು ಹಾಕಂತ ಹೋದ್ರೆ ಆಯ್ತು.
ಸೊ ಕೈಯಲ್ಲಿ ಹೊಲಿಯೋದು ತುಂಬ ಲೇಟ್ ಆಗುತ್ತೆ. ಹೆಮ್ಮಿಂಗು ಥರ ಫಿಲ್ ಮಾಡ್ತಾ ಹೋಗ್ತಾರೆ, ಅದು ಏನಾಗುತ್ತೆ ಕರೆಕ್ಟಾಗಿ ಫಿಲ್ಲಿಂಗ್ ಅನ್ನೋದು ಬರಲ್ಲ. ಇದಾದರೆ ಪಕ್ಕ ಪಕ್ಕನೆ ಸಣ್ಣ ಸಣ್ಣ ಹೊಲಿಗೆ ಬೀಳೋದ್ರಿಂದ ಈ ರೀತಿ ಏನಿದೆ ಅದು ಡಿಸ್ಟೆನ್ಸ್ ಜಾಸ್ತಿ ಕಾಣೋದಿಲ್ಲ. ಈ ಥರ ಹೊಲಿಬೇಕಾದ್ರೆ ನೀವು ಆದಷ್ಟು ಸಣ್ಣ ಹೊಲಿಗೆ ಇಟ್ಕೊಳ್ಳಿ, ಆವಾಗ ಫಿಲ್ಲಿಂಗ್ ಅನ್ನೋದು ಕರೆಕ್ಟಾಗೂ ಆಗುತ್ತೆ. ಮತ್ತು ಇದು ಫಿಲ್ ಆದಮೇಲೆ ನೀಟ್ ಫಿನಿಶಿಂಗ್ ಆಗು ಕಾಣುತ್ತೆ ಫ್ರೆಂಡ್ಸ್. ಸೊ ಜಾಸ್ತಿ ಇದ್ದಷ್ಟು ನೀವು ಟೈಮ್ ತಗೊಳುತ್ತೆ ಸ್ವಲ್ಪ, ಹಾಗಾಗಿ ಅಮೌಂಟ್ ಅನ್ನೋದು ಕೂಡ ಜಾಸ್ತಿ ತಗೊತಾರೆ. ಸೊ ಹಿಂದ್ಗಡೆ ಪೇಪರ್ ಏನಿದೆ ಅದನ್ನು ನೀವು ಎಷ್ಟು ಬೇಕೋ ಅಷ್ಟು ಬಿಟ್ಬಿಟ್ಟು ಕಟ್ ಮಾಡಿದರೆ ಅದು ಗೊತ್ತಾಗೋದಿಲ್ಲ. ಸೊ ಅದನ್ನು ಕೂಡ ನಾನೀಗ ತೋರಿಸ್ತೀನಿ. ಒಂದೇ ಡೈರೆಕ್ಷನಲ್ಲೇ ಫಿಲ್ ಮಾಡ್ತಾ ಹೋಗ್ಬೇಕು ಫ್ರೆಂಡ್ಸ್, ಅವಾಗ ಫಿನಿಶಿಂಗು ನೀಟಾಗಿ ಕಾಣುತ್ತೆ. ಅದೇನು ಅರ್ಧಿದೆ ಅದು ಫುಲ್ಲು ಕ್ಲೋಸ್ ಆಗೋವರೆಗೂ ಹೊಲಿಬೇಕಷ್ಟೆ. ಸೊ ಯಾವ ಫಸ್ಟ್ ಲಾಸ್ಟಿಗೆ ಏನು ಹೊಲಿಗೆ ಹಾಕಿದ್ರೆ ಅದ್ರ ಮೇಲೆ ಇನ್ನೊಂದ್ಸಲಿ ಹೊಲಿಗೆ ಹಾಕೊಳ್ಳಿ. ಅಕಸ್ಮಾತ್ ಪೇಪರ್ ಕಾಣಿಸ್ತಾ ಇದೆ ಅಂತ ಅನಿಸಿದರೆ ಸೊ ನೀವು ಅಲ್ಲಿ ಫಿಲ್ ಮಾಡಿಕೊಂಡು ಅದೇ ಕಲರ್ ದಾರ ಇರೋದ್ರಿಂದ ಅದು ಮತ್ತೆ ಕಾಣೋದಿಲ್ಲ. ಸೊ ಇದು ಫಿನಿಶ್ ಆಯಿತು. ಈಗ ಯಾವ ರೀತಿ ಕಾಣುತ್ತೆ ಅಂತ ನಿಮಗೆ ತೋರಿಸ್ತೀನಿ. ತುಂಬ ಇಷ್ಟಪಡೋ ಬಟ್ಟೆಗಳೇನಾದರೂ ಈ ಥರ ಆಗ್ಬಿಟ್ರೆ ತುಂಬ ಬೇಜಾರಾಗುತ್ತೆ ಮನಸ್ಸಿಗೆ. ಆವಾಗ ಈ ಒಂದು ಮೆಥಡ್ನ ನೀವು ಫಾಲೋ ಮಾಡಿದರೆ ನೋಡಿ ಡಿಸೈನ್ ಥರ ಕಾಣುತ್ತೆ ಇದು. ಸೊ ಈಗ ಏನು ಇಲ್ಲಿ ಪೇಪರ್ ಕಾಣಿಸ್ತಾ ಇದೆ, ಇದನ್ನು ನಾವು ಇಲ್ಲೇ ಈ ರೀತಿ ಕಟ್ ಮಾಡ್ಕೊಬೇಕು ಅದೇ ಶೇಪಿಗೆ. ಸೊ ಇದು ಪೇಪರ್ ಕ್ಯಾನ್ವಾಸ್ ಆಗಿರೋದ್ರಿಂದ ಅದು ಈಸಿಯಾಗಿ ಕಟ್ ಆಗುತ್ತೆ. ನೋಡಿ ಫ್ರೆಂಡ್ಸ್, ಇದು ಐರನ್ ಮಾಡಿದ್ವಲ್ವ, ಈ ರೀತಿ ಅಂಟ್ಕೊಂಡಿರುತ್ತೆ. ಸೊ ಇದನ್ನು ನಾವು ತೆಗೆದ್ಬಿಟ್ಟು ಇದು ಯಾವ ಶೇಪಿಗೆ ಬಂದಿದೆ ಅದೇ ಶೇಪಿಗೆ ನಾವು ನೀಟಾಗಿ ತುದಿಯಲ್ಲಿ ಕಟ್ ಮಾಡ್ಕೋಬೇಕು. ಸೊ ಈ ರೀತಿ ಸಮಸ್ಯೆ ಅನ್ನೋದು ಸಾಮಾನ್ಯವಾಗಿ ಎಲ್ಲರೂ ಫೇಸ್ ಮಾಡಿರ್ತಾರೆ. ಆವಾಗ ಈ ರೀತಿ ಬಟ್ಟೆ ಬಿಡೋಕ್ಕೂ ಆಗಲ್ಲ, ರೀಸೆಂಟಾಗಿ ತೊಗೊಂಡ್ಬಿಟ್ಟಿದ್ರು ಅಂತೂ ಇನ್ನೂ ಬೇಜಾರಾಗ್ತಿರುತ್ತೆ, ಅಯ್ಯೋ ಈ ರೀತಿ ಆಗೋಯ್ತಲ್ಲ ಅಂತ. ಸೊ ಹಾಗಾಗಿ ಈ ಒಂದು ಏನಿದೆ ಮೆಥಡನ್ನ ಫಾಲೋ ಮಾಡಿ. ಮನೇಲಿ ಮಿಷಿನ್ ಇದ್ದರೆ ನೀವೇ ಈಸಿಯಾಗಿ ಮಾಡ್ಕೊಳ್ಳಿ, ಇಲ್ಲ ಟೈಲರ್ ಹತ್ರ ಹೋಗ್ಬಿಟ್ಟು ಇರುತ್ತೆ. ಈ ರೀತಿ ಫಿಲ್ಲಿಂಗ್ ಮಾಡಿಕೊಡ್ರಿ ಅಂದರೆ ಅವರು ಮಾಡಿಕೊಡ್ತಾರೆ. ಸೊ ಇನ್ನೊಂದಿಷ್ಟು ದಿನ ನೀವು ಬಟ್ಟೆ ಅನ್ನೋದನ್ನು ವೇರ್ ಮಾಡ್ಬೋದು ಆರಾಮಾಗಿ. ನೋಡಿ, ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ ನಾನೀಗ. ಈ ರೀತಿ ಕಟ್ ಮಾಡಿದ ಮೇಲೆ ನೋಡಿ, ಫಿಲ್ ಮಾಡಿರೋದೇನಿದೆ ಇದು ಅದೇ ಕಲರ್ ಥ್ರೆಡ್ ಆಗಿರೋದ್ರಿಂದ ಕಾಣೋದಿಲ್ಲ ಅಷ್ಟು. ನೋಡಿ ಫ್ರೆಂಡ್ಸ್, ಹೋಲ್ ಏನಿತ್ತು ಅದು ನೀಟಾಗಿ ಫಿಲ್ ಆಗಿದೆ. ನೋಡಿ, ಈ ರೀತಿ ಕಾಣುತ್ತೆ. Darning ಮಾಡಿದ ಮೇಲೆ ಈ ರೀತಿ ಕಾಣುತ್ತೆ. ಸೊ ಬೇಕು ಅಂದರೆ ನೀವು ಲೈನಿಂಗ್ ಕ್ಲಾತ್, ಇದೇ ಕಲರ್ ಲೈನಿಂಗ್ ಕ್ಲಾತ್ ಇಟ್ಟು ಬೇಕಿದ್ರೆ ಮಾಡ್ಕೊಬೋದು. ಇಲ್ಲ ಪೇಪರ್ ಆದರೆ ನಿಮಗೆ ಈಸಿಯಾಗಿ ಕಟ್ ಮಾಡ್ಕೊಬೋದು ಈ ರೀತಿ. ಆಮೇಲೆ ಅದು ಸ್ಟಿಫ್ ಆಗಿರುತ್ತೆ, ನೀವು ಏನು ಪೇಪರ್ ಇಟ್ಕೊಂಡು ಹೊಲಿಯೋದ್ರಿಂದ ಸ್ಟಿಫ್ ಆಗಿ ಕಾಣುತ್ತೆ ಫ್ರೆಂಡ್ಸ್. ಸೊ ಯಾರ್ಯಾರಿಗೆ ಆದರೂ ಈ ವಿಡಿಯೋ ಯೂಸ್ಫುಲ್ ಅಂತ ಅನ್ನಿಸ್ತು ಅಂದರೆ ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching.